ತುಮಕೂರು ವಿಶ್ವವಿದ್ಯಾನಿಲಯದ ಪ್ರಥಮ ಸೆಮಿಸ್ಟರ್ BSc ವಿದ್ಯಾರ್ಥಿಗಳಿಗೆ ಸ್ವಾಗತ. ಕನ್ನಡ ಭಾಷಿಕ ಪಠ್ಯದಲ್ಲಿ ಇಟ್ಟಿರ್ತಕ್ಕಂತಹ ಗಿರೀಶ್ ಕಾರ್ನಾಡ್ ವಿರಚಿತ ಯಯಾತಿ ನಾಟಕದ 42ನೇ ಸೆಷನ್ನನ್ನು ನಾನೀಗ ಬೋಧನೆ ಮಾಡಲಿಕ್ಕೆ ಹೊರಟಿದ್ದೇನೆ. 42ನೇ ಸೆಷನ್ಗೆ ನಾವು ಹೋಗೋಕ್ಕಿಂತ ಮುನ್ನ ಹಿಂದಿನ 40 ಮತ್ತು 41ನೇ ಸೆಷನ್ನಲ್ಲಿ ಏನೇನು ವಿಚಾರಗಳು ನಡೀತು ಅನ್ನೋದನ್ನು ನಾವೊಮ್ಮೆ ರಿಕ್ಯಾಪ್ಚುಲೇಷನ್ ಮೂಲಕ ನೋಡೋಣ. ನಾವಲ್ಲಿ ಆತ್ಮಹತ್ಯೆಗೆ ಪ್ರಯತ್ನಿಸುವ ಶರ್ಮಿಷ್ಠೆಯನ್ನು ಕಾಣ್ತೇವೆ. ಆತ್ಮಹತ್ಯೆಗೆ ಶರ್ಮಿಷ್ಠೆ ಪ್ರಯತ್ನಿಸಿದಂತಹ ಸಂದರ್ಭದಲ್ಲಿ ಯಯಾತಿಯ ಆಕೆಯನ್ನು ತಡೀತಕ್ಕಂಥದ್ದು, ಮತ್ತು ಅವರಿಬ್ಬರ ನಡುವೆ ಒಂದು ಕ್ಷಣಿಕ ಮೋಹ ಉಂಟಾಗಿ ಶರ್ಮಿಷ್ಠೆ ಮತ್ತು ಯಯಾತಿಯ ಭೋಗ ಸನ್ನಿವೇಶ, ತದನಂತರ ಯಯಾತಿ ಮತ್ತು ಶರ್ಮಿಷ್ಠೆಯ ನಡುವೆ ವಾಗ್ವಾದ, ಶರ್ಮಿಷ್ಠೆಯನ್ನು ತನ್ನ ರಾಣಿ ಅಂತ ಹೇಳಿ ಯಯಾತಿ ಘೋಷಣೆ ಮಾಡ್ತಕ್ಕಂಥದ್ದು, ನಂತರ ದೇವಯಾನಿ ಬಂದು ಆಕೆ ಕೋಪಗೊಂಡು ಅವಳನ್ನು ನಿಂದನೆ ಮಾಡಿ, ನಿನ್ನನ್ನು ದಾಸ್ಯದಿಂದ ಬಿಡುಗಡೆ ಮಾಡಿದ್ದೀನಿ, ನಿನ್ನ ಮನೆಗೆ ನೀನು ವಾಪಸ್ ಹೋಗು, ಈ ರಾಜ್ಯದಲ್ಲಿ ನೀನು ಇರಬೇಡ ಅಂತ ಹೇಳಿ ಹೇಳ್ತಕ್ಕಂಥದ್ದನ್ನ ಹಿಂದಿನ ಎರಡು ಸೆಷನ್ಗಳಲ್ಲಿ ನಾವು ನೋಡಿದ್ದೇವೆ. ಈಗ ಪ್ರಸ್ತುತ 42ನೇ ಸೆಷನ್ಗೆ ಹೋಗೋಣ. ಈ ಸೆಷನ್ನಲ್ಲಿ ನಾವು ಟಾಪಿಕ್ ಏನಪ್ಪ ಅಂತಂದರೆ, ದೇವಯಾನಿಗೆ ಸ್ವರ್ಣಲತೆಯ ಸಾಂತ್ವನದ ಮಾತುಗಳು. ಹೀಗೆ ಕಂಗೆಟ್ಟಂತಹ ದೇವಯಾನಿಗೆ ಸ್ವರ್ಣಲತೆ ಯಾವ ರೀತಿ ಸಾಂತ್ವನದ ಮಾತುಗಳನ್ನು ಆಡುವ ಮೂಲಕ ಆಕೆಯ ಮನಸ್ಸನ್ನು ಶಾಂತಗೊಳಿಸುವ ಒಂದು ಪ್ರಯತ್ನವನ್ನು ಮಾಡ್ತಾಳೆ ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಪ್ರಸ್ತುತ ಆ ಘಟಕದಲ್ಲಿ ನಾವು ಕಲಿಯಬೇಕಾದಂತಹ ಅಂಶಗಳೇನಪ್ಪ ಅಂದರೆ, ದೇವಯಾನಿ ಮತ್ತು ಸ್ವರ್ಣಲತೆಯ ನಡುವಿನ ಚರ್ಚೆಯನ್ನು ನಾವು ತಿಳ್ಕೊಳ್ತೀವಿ. ಅವರಿಬ್ಬರ ನಡುವೆ ಏನು ಸಂವಾದ ನಡೆಯುತ್ತೆ ಅನ್ನೋದನ್ನು ನಾವು ತಿಳಿಬೋದು. ಸ್ವರ್ಣಲತೆ ದೇವಯಾನಿಯನ್ನು ಸಂತೈಸುವ ಬಗೆ ಹೇಗಿದೆ, ಒಬ್ಬ ಗೆಳತಿಯ ರೀತಿಯಲ್ಲಿ ಹೇಗೆ ಸಂತೈಸುವ ಒಂದು ಪ್ರಯತ್ನವನ್ನು ಮಾಡ್ತಾಳೆ ಅನ್ನೋದನ್ನು ನಾವಲ್ಲಿ ನೋಡಬಹುದು. ಮತ್ತು ಆ ಸಂದರ್ಭದಲ್ಲಿ ದೇವಯಾನಿಯ ವ್ಯಕ್ತಿತ್ವದ ಪರಿಚಯ ನಮಗಾಗತ್ತೆ ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಈಗ ಪ್ರಸ್ತುತ 41ನೇ ಸೆಷನ್ ನಂತರ 42ನೇ ಸೆಷನ್ಗೆ ನಾವು ಪ್ರವೇಶ ಮಾಡೋಣ. ಈ ಸಂದರ್ಭದಲ್ಲಿ ಏನೇನು ಸನ್ನಿವೇಶಗಳು ನಡೆಯುತ್ತೆ ಅನ್ನೋದನ್ನು ನೋಡೋಣ. ಅಲ್ಲಿ ಹಿಂದೆ ಯಯಾತಿ ಅರಮನೆಯನ್ನು ಬಿಟ್ಟು ಕಳಿಸ್ಲಿಕ್ಕೆ, ಶರ್ಮಿಷ್ಠೆಯನ್ನು ಬಿಟ್ಟು ಕಳಿಸ್ಲಿಕ್ಕೆ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಇಬ್ಬರ ನಡುವೆ ಒಂದು ಕೋಪದ ಒಂದು ಸನ್ನಿವೇಶ ಬರ್ತದೆ. ದೇವಯಾನಿ ಪುರುವನ್ನು ಸ್ವಾಗತ ಮಾಡಲಿಕ್ಕೆ ಹೋಗೋದಿಲ್ಲ.
ಅಲ್ಲಿ ದೇವಯಾನಿ ಒಂದು ಮಾತು ಹೇಳ್ತಾಳೆ, ಆರ್ಯಪುತ್ರ, ನನ್ನಲ್ಲಿಯೂ ವಿಷವಿದೆ, ಅದನ್ನು ಆ ರಾಕ್ಷಸಿಯ ಮೇಲೆ ಕಾರಲು ಒತ್ತಾಯ ಮಾಡಬೇಡಿರಿ. ನಾನು ಇಂದಿನವರೆಗೆ ನಿಮ್ಮ ಬಳಿ ಏನೂ ಕೇಳಲಿಲ್ಲ, ಇದೊಂದನ್ನು ಕೇಳುತ್ತಿದ್ದೇನೆ, ಶರ್ಮಿಷ್ಠೆಯನ್ನು ಬಿಟ್ಟು ಬಿಡಿರಿ. ಅಂದರೆ ನಾನು ನನ್ನ ಹತ್ರನೂ ಕೂಡ ಕಾರ್ಲಿಕ್ಕೆ ಬೇಕಾದಷ್ಟು ವಿಷಯ ಇದೆ, ದಯವಿಟ್ಟು ನೀವು ಶರ್ಮಿಷ್ಠೆಯನ್ನು ಬಿಟ್ಟುಬಿಡಿ ಅಂತ ಹೇಳಿ ಗೋಗೊರ್ದು ಕೇಳ್ಕೊಳ್ತಾಳೆ. ಆದರೆ ಯಯಾತಿ ಹೇಳ್ತಾನೆ, ಇನ್ನಾರ ಭಾಗ್ಯ ಆದರೂ ಒಪ್ಕೊಳ್ತಿದ್ದೆ ದೇವಿ, ಆದರೆ ಇವಳ ಬಗ್ಗೆ ಹೇಳಬೇಡ. ನಾನು ಇಷ್ಟು ದಿನ ಯುವತಿಯರ ಮನಸ್ಸನ್ನು ನನ್ನ ಮಾತಿನಿಂದ ರೂಪಿನಿಂದ ಗೆಲ್ಲಬಲ್ಲವನಾಗಿದ್ದೆ, ಆದರೆ ಇಂದು ಶರ್ಮಿಷ್ಠೆಯೇ ನನ್ನನ್ನು ಮರುಳುಗೊಳಿಸಿದ್ದಾಳೆ. ವೈಯಾರದಿಂದಲ್ಲ, ಪ್ರಚೋದನೆಯಿಂದಲ್ಲ, ಕೇವಲ ಮಾತಿನಿಂದ ಸೋಲಿಸಿದ್ದಾಳೆ. ಭರತ ಕುಲದರಸು ಹೀಗೆ ಸೋಲಬಹುದೇ? ನನ್ನ ಮನಸ್ಸಿನ ಶಾಂತಿ ತಿರುಗಿ ಬರಬೇಕಾದರೆ ನಾನು ಅವಳನ್ನು ಗೆಲ್ಲಲೇಬೇಕು. ಅಲ್ಲದೆ ದೇವಯಾನಿ, ಒಂದು ಮಾತು, ನಿಮ್ಮಿಬ್ಬರ ಕಾದಾಟದಲ್ಲಿ ಅಂತಃಪುರದ ಈರ್ಷೆಯಲ್ಲಿ ನನಗೆ ಮುಪ್ಪು ಬಂದಂತಾಗಿದೆ. ಶರ್ಮಿಷ್ಠೆ ಅದನ್ನು ಮರೆಸಿ ಯೌವನವನ್ನು ಪುನಃ ಕೊಟ್ಟಿದ್ದಾಳೆ. ನಾನು ಅವಳನ್ನು ಬಿಡಲಾರೆ. ನಡೆ, ಯುವರಾಜ ಬಂದೇ ಬಿಟ್ಟಿರಬೇಕು. ಅಂದರೆ ನೋಡಿ, ಇಲ್ಲಿ ಒಂದು ಈಗೋ, ನಾವು ಈಗೋ ಅಂತ ಏನು ಹೇಳ್ತೀವಿ, ಅಹಂ ಅಂತ ಹೇಳಿ, ಯಯಾತಿಗೆ ಯಾರಿಂದಲೂ ಸೋತಿ ಅಭ್ಯಾಸ ಇರಲಿಲ್ಲ. ಯಾವಾಗ ಆತ ಈಗೋಗೆ ಒಳಗಾಗ್ತಾನೋ, ಯಯಾತಿ ಶರ್ಮಿಷ್ಠೆಯ ಮಾತಿನ ಒಂದು ಮೋಡಿಗೆ ಸಿಲುಕಿ ತನ್ನನ್ನು ತಾನು ಸೋಲ್ತಾನೆ. ಅದನ್ನು ಕಂಡು ಸಹಿಸ್ಕೊಳ್ಳಿಕ್ಕೆ ಸಿದ್ಧ ಇಲ್ಲ. ಹಾಗಾಗಿ ನೀನು ಏನು ಬೇಕಾದ್ರೂ ಹೇಳು, ನಾನು ಕೇಳ್ತೀನಿ, ಆದರೆ ನೂರಾರು ಯುವತಿಯರನ್ನು ನನ್ನ ರೂಪದಿಂದ ನನ್ನ ಶಕ್ತಿಯಿಂದ ನಾನು ಗೆದ್ದಿದ್ದೆ, ಆದರೆ ಶರ್ಮಿಷ್ಠೆ ನನ್ನನ್ನು ಸೋಲಿಸಿದ್ದಾಳೆ ಕೇವಲ ಮಾತಿನಿಂದ, ರೂಪದಿಂದ ಅಲ್ಲ, ವೈಯಾರದಿಂದಲ್ಲ, ಕೇವಲ ಮಾತಿಂದ ನನ್ನನ್ನು ಸೋಲಿಸಿದ್ದಾಳೆ. ನಾನು ಅವಳನ್ನು ಗೆಲ್ಲಲೇಬೇಕು. ನಡಿ, ಪುರು ಬಂದಿರಬೇಕು, ಸ್ವಾಗತ ಮಾಡೋಣ ಅಂತ ಅಂದಾಗ, ನಾನು ಬರೋದಿಲ್ಲ ಹೋಗಿ, ಅಲ್ಲಿ ಶರ್ಮಿಷ್ಠೆಯ ಸವತಿಯ ಮಗನನ್ನು ನಾನು ಸ್ವಾಗತ ಮಾಡಲಿಕ್ಕೆ ನಾನು ಸಿದ್ಧ ಇಲ್ಲ, ಹೋಗಿ ನೀವು ಅಂತ ಹೇಳಿ ಕೋಪದಿಂದ ಏನು ಮಾಡ್ತಾಳೆ ದೇವಯಾನಿ, ಕೋಪವನ್ನು ತಡ್ಕೊಳ್ಳಾಗ್ದಲೇ ಮಂಗಳಸೂತ್ರವನ್ನು ಕಿತ್ತು ಎಸಿತಾಳೆ. ಮಣಿಗಳೆಲ್ಲ ನೆಲದ ಮೇಲೆ ಬೀಳ್ತವೆ. ಆಗ ದೇವಯಾನಿ ಹೇಳ್ತಾಳೆ, ಇನ್ನು ಈ ಅರಮನೆಯಲ್ಲಿ ನಿದ್ರೆಗೆ ವಿಶ್ರಾಂತಿಗೆ ಸ್ಥಾನವಿಲ್ಲ ಮಹಾರಾಜರೇ, ಇನ್ನು ಬರೀ ಜಾಗೃತಿ ಮತ್ತು ಮೃತ್ಯು. ಅಂದರೆ ಮಹಾರಾಜ, ಇನ್ನು ಮುಂದೆ ಇಲ್ಲಿ ನೆಮ್ಮದಿ ವಿಶ್ರಾಂತಿ ಅನ್ನೋದು ಈ ಅರಮನೆಯಲ್ಲಿ ಸಾಧ್ಯ ಇಲ್ಲ. ಇನ್ನು ಮುಂದೆ ಬರೀ ಎಚ್ಚರವಾಗಿರಬೇಕು. ಜೊತೆಗೆ ಸಾವು ಕೂಡ ಈ ಅರಮನೆಯಲ್ಲಿ ಹರಿದಾಡುತ್ತೆ ಅಂತ ಹೇಳಿ ಆಕೆ ಹೇಳ್ತಾಳೆ. ಅಂದರೆ ಮುಂದೆ ತಾನು ಏನು ಮಾಡಬಲ್ಲೆ ಅನ್ನೋದನ್ನು ಸೂಚ್ಯವಾಗಿ ಯಯಾತಿಗೆ ತಿಳಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾಳೆ. ಯಾಕಪ್ಪ ಅಂತಂದರೆ ತನ್ನ ತಂದೆ ಶುಕ್ರಾಚಾರ್ಯ ಅತ್ಯಂತ ಬಲಿಷ್ಠ ಅಂತ ಹೇಳಿ ಆಕೆಗೆ ಗೊತ್ತಿದೆ, ಸಂಜೀವಿನಿ ಮಂತ್ರ ಗೊತ್ತಿದೆ, ಮತ್ತು ಶಾಪವನ್ನು ಕೊಡಬಲ್ಲ ನನ್ನ ತಂದೆ ಅನ್ನೋದು ಕೂಡ ಆಕೆಗೆ ಗೊತ್ತಿದೆ. ಹಾಗಾಗಿ ದೇವಯಾನಿ ಇಲ್ಲಿ ಪರೋಕ್ಷವಾಗಿ ಯಯಾತಿಯನ್ನು ಹೆದರಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾಳೆ. ಆಗ ಯಾವಾಗ ಆಕೆ ಮಂಗಳಸೂತ್ರವನ್ನು ಹರಿದು ಬಿಸಾಕ್ತಾಳೋ ಮಣಿಗಳೆಲ್ಲ ನೆಲದ ಮೇಲೆ ಚೆಲ್ಕೊಳ್ತದೆ. ಆ ಸಂದರ್ಭದಲ್ಲಿ ಸ್ವರ್ಣಲತೆ ಬರ್ತಾಳೆ. ಸ್ವರ್ಣಲತೆಯ ಪ್ರವೇಶ ಆಗುತ್ತೆ. ಬಂದು ಪುರುವಿನ ಸ್ವಾಗತದ ಸಿದ್ಧತೆಗೆ ಬರಬೇಕು ಅಂತ ಹೇಳಿ ದೇವಯಾನಿಯನ್ನು ಸ್ವರ್ಣಲತೆ ಕೋರ್ಕೊಳ್ತಾಳೆ. ಆಗ ಯುವರಾಜ ಬೇಕಾದರೆ ವಾಪಸ್ ಹೋಗಲಿ, ನನ್ನ ರಗಳೆನೇ ನನಗೆ ಸಾಕಾಗಿದೆ, ಹಾಸು ಹೊತ್ಕೊಳ್ಳೋ ಅಷ್ಟಿದೆ ಅಂತ ಹೇಳ್ತಾಳೆ. ಅದಕ್ಕೆ ಪ್ರತಿಯಾಗಿ ಸ್ವರ್ಣಲತೆ, ಹೀಗೆ ಅನ್ಬೇಡಿ ಮಹಾರಾಣಿ, ನಿಮ್ಮ ಸೊಸೆ ಬರ್ತಾ ಇದ್ದಾಳೆ, ಮಹಾರಾಜರು ಬೇಕಾದ್ದು ಹೇಳಿ, ನಿಮ್ಮ ಕರ್ತವ್ಯ ನೀವು ಮಾಡಬೇಕಲ್ವಾ ಅಂತ ಹೇಳಿದಂಥ ಸಂದರ್ಭದಲ್ಲಿ ದೇವಯಾನಿ, ಅವ್ರು ಮಾಡಿದ್ನೆಲ್ಲ ಸಹಿಸ್ಕೊಳ್ಳೋಕ್ಕೆ ನಾನೇನು ಕ್ಷತ್ರಿಯ ರಾಣಿಯಲ್ಲ ಗೊತ್ತಾಯ್ತಾ, ಒಂದು ಕ್ಷಣ ಹೆಚ್ಚಿಗೆ ಉಳಿದ್ರೆ ನನ್ನ ಕುಲಕ್ಕೆ ಅವಮಾನ ಆಗುತ್ತೆ ಇಲ್ಲಿ ಅಂತ ಹೇಳ್ತಾಳೆ. ಅಂದರೆ ನೋಡಿ, ಅಲ್ಲಿ ಕ್ಷತ್ರಿಯ ರಾಣಿ ಆದರೆ ಏನು ಬೇಕಾದರೂ ಸಹಿಸ್ಕೊಳ್ತಾಳೆ, ನಾನು ಬ್ರಾಹ್ಮಣ ಕನ್ಯೆ, ಶುಕ್ರಾಚಾರ್ಯರ ಮಗಳು, ನಾನು ಯಾಕೆ ಸಹಿಸ್ಕೊಂಡಿರಲಿ ಅಂತಕ್ಕಂಥ ಒಂದು ವರ್ಗದ ಹಿರಿಮೆಯನ್ನು, ಒಂದು ಜಾತಿಯ ಹಿರಿಮೆಯನ್ನು ನಾವಿಲ್ಲಿ ಈಕೆಯ ಮಾತುಗಳಲ್ಲಿ ಗಮನಿಸ್ತಾ ಇದ್ದೇವೆ. ಆಕೆ ಹೇಳ್ತಾಳೆ, ನನಗೆ ಇನ್ನೊಂದು ಕ್ಷಣ ಹೆಚ್ಚಿದ್ರೂ ಕೂಡ ನನ್ನ ಜಾತಿಗೆ ಅವಮಾನ, ನಾನಿಲ್ಲಿರೋದಿಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ಸ್ವರ್ಣಲತೆ ಆಕೆಯನ್ನು ಸಮಾಧಾನ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾಳೆ. ಆಕೆ ಹೇಳ್ತಾಳೆ, ಮಹಾರಾಜರು ಚಿಕ್ಕ ಮಗು ಥರ ಇದ್ದಾರೆ, ಇವತ್ತು ಶರ್ಮಿಷ್ಠೆಯನ್ನು ಮೆಚ್ಕೊಂಡಿರ್ಬೋದು, ನಾಳೆ ದಿನ ಅವಳನ್ನು ಇನ್ನೊಬ್ರು ಯಾರಾದರೂ ಬಂದು ಇನ್ನೂ ಅವಳನ್ನು ಮರಿತಾಳೆ, ನೀವು ಸುಮ್ಮನೆ ಕೋಪಿಸ್ಕೊಂಡ್ರೆ ಅನಾಹುತ ಆಗುತ್ತೆ. ಅದಲ್ದಲೇ ಪುರುರಾಜನ ಸಂಬಂಧ ಏನು ಇದಕ್ಕೆ? ಪುರುರಾಜನ ಸ್ವಾಗತ ಮಾಡೋಕ್ಕೂ ಆ ಶರ್ಮಿಷ್ಠೆಗೂ ಏನು ಸಂಬಂಧ ಇದೆ? ಪಾಪ ಆ ಪುರು ಮಹಾರಾಜರ ವಧು ಬಂದಿದ್ದಾಳೆ, ಹೀಗೆ ಅಪಶಕುನ ಆದರೆ ಅವಳ ಕಾಲ್ಗುಣ ಅಂತ ಹೇಳಿ ಅವಳ ತಲೆ ಮೇಲೆ ಅಪಶಕುನ ಹೊರಿಸೋದಿಲ್ವಾ? ಅಂದರೆ ನೋಡಿ, ಇಲ್ಲಿ ಒಂದು ಹೆಣ್ಣಿನ ಮನಸ್ಸನ್ನು ಮತ್ತೊಬ್ಬ ಹೆಣ್ಣು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಆದರೆ ಸ್ವರ್ಣಲತೆಯ ವ್ಯಕ್ತಿತ್ವದ ಒಂದು ದರ್ಶನ ನಮಗಿಲ್ಲೇ ಆಗುತ್ತೆ. ಆಕೆ ಹೇಳ್ತಾಳೆ, ನೀವು ಯಾಕೆ ಹೀಗೆ ಮಾಡ್ತಾಯಿದ್ದೀರಿ? ಪಾಪ ಪುರುರಾಜರಿಗೆ ನಿಮ್ಮಿಬ್ಬರು ಕಿತ್ತಾಟಕ್ಕೂ ಪುರುರಾಜನ ಸ್ವಾಗತ ಮಾಡ್ದಲ್ಲಿ ಇರೋದಕ್ಕೂ ಏನು ಸಂಬಂಧ ಇದೆ? ನೀವು ಹೀಗೆ ಆಡಿದ್ರೆ ಮನೇಲಿ ಈ ಥರ ಕೆಟ್ಟದಾಯಿತು ಅರಮನೆಯಲ್ಲಿ ಅಂತ ಹೇಳಿ ಜನಕ್ಕೆ ಗೊತ್ತಾದರೆ ಆ ಪುರುರಾಜನ ಹೆಂಡತಿದೇ ಕಾಲ್ಗುಣ ಸರಿ ಇಲ್ಲ ಅಂತ ಹೇಳ್ತಾರೆ ಜನ. ಯಾಕೆ ಹೀಗೆ ಮಾಡ್ತಾಯಿದ್ದೀರಾ ನೀವು ಅಂತ ಹೇಳಿ ಸಂತೈಸುವ ಬುದ್ಧಿ ಮಾತನ್ನು ಹೇಳುವ ಒಂದು ಪ್ರಯತ್ನವನ್ನು ಇಲ್ಲಿ ಸ್ವರ್ಣಲತೆ ಮಾಡ್ತಾಳೆ. ಆದರೆ ಕೆರಳಿದ ನಾಗರಹಾವಿನಂತಾದಂತಹ ದೇವಯಾನಿ ಹೇಳ್ತಾಳೆ, ಮತ್ತೆ ನನ್ನ ಅವಮಾನ, ನನಗೆ ಅವಮಾನ ಆಗಿರೋದು ನನ್ನ ಪ್ರೀತಿಯ ದಾರಿ ಮೇಲೆ ಬಿದ್ದಾಗ ನನ್ನ ಸವತಿ ಸೊಸೆ ಅವಮಾನದ ಚಿಂತೆ ಮಾಡಬೇಕಾ ನಾನು? ನೋಡಿ ಅಲ್ಲಿ ಇಲ್ಲಿ ಈ ವಾಕ್ಯದಲ್ಲಿ ನಾವಲ್ಲಿ ದೇವಯಾನಿ ಎಷ್ಟು ಸ್ವಾರ್ಥಿ, ಕೇವಲ ತನ್ನದು ತನ್ನ ಜೀವನ ಅನ್ನೋದನ್ನು ಗಮನಿಸ್ತಾಳೆ. ಎಷ್ಟು ಸ್ವಾರ್ಥಿ ಯಾಕೆ ಅನ್ನೋದನ್ನು ನಾವು ಈ ಎರಡು ಸಾಲುಗಳಲ್ಲೇ ಗಮನಿಸ್ತೇವೆ. ಸ್ವರ್ಣಲತೆ ಹೇಳ್ತಾಳೆ, ಅವಳು ಸವತಿ ಸೊಸೆ ಅಲ್ಲ ಮಹಾರಾಣಿ, ನಿಮ್ಮ ಸೊಸೆ. ಯುವರಾಜರು ಚಿಕ್ಕಂದಿನಲ್ಲಿ ತಾಯಿಯನ್ನು ಕಳ್ಕೊಂಡಿದ್ದಾರೆ ಪುರು ಮಹಾರಾಜರು, ಅವಳನ್ನು ದೂರಬೇಡಿ, ಪಾಪ ಅವಳು ನಿಷ್ಪಾಪಿ, ಪುರುರಾಜನ ಹೆಂಡತಿ, ಅದು ಅರಿಯದ ಮುಗ್ಧ ಹೆಣ್ಣು ಮಗಳು, ಅವಳನ್ನು ಯಾಕೆ ನೀವು ದೂರ್ತೀರಾ ಅಂತ ಹೇಳಿದಾಗ ದೇವಯಾನಿ ಕೆರಳ್ಬಿಟ್ಟು ಹೇಳ್ತಾಳೆ, ಪಾಪಿ ನಾನೇ ಸ್ವರ್ಣಲ, ನಾನೇ ಪಾಪಿ, ಹಾಗಾದರೆ ಈ ಪುಣ್ಯಕ್ಷೇತ್ರದಲ್ಲಿರೋ ಯೋಗ್ಯತೆ ನನಗಿಲ್ಲ, ನಾನಿಲ್ಲಿಂದ ಹೋಗ್ತೀನಿ, ನೀವೇ ಇದ್ಕೊಳ್ಳಿ ಅಂತ ಹೇಳಿ ಕೋಪಗೊಂಡು ಆಕೆ ಹೇಳ್ತಾಳೆ. ಅಲ್ಲಿ ತನ್ನ ಕುಲಗೌರವದ ಪ್ರಶ್ನೆಯನ್ನು ದೇವಯಾನಿ ಎತ್ತದ್ದನ್ನು ನಾವಲ್ಲಿ ನೋಡ್ತೀವಿ. ಸ್ವರ್ಣಲತೆ ಪುರು ಮತ್ತು ಅವನ ಹೆಂಡತಿನ ದೂರಬೇಡಿ ಅಂತ ಹೇಳಿ ಸಾಂತ್ವನ ಮಾಡಿದಂಥ ಸಂದರ್ಭದಲ್ಲಿ ಸ್ವರ್ಣಲತೆ ಮತ್ತೆ ಒಂದು ಸಮಾಧಾನ ಮಾಡುವ ಪ್ರಯತ್ನವನ್ನು ಮಾಡ್ತಾಳೆ. ಅಲ್ಲಿ ಒಂದು ವಾಕ್ಯವನ್ನು ಹೇಳ್ತಾಳೆ ನೋಡಿ ಅಲ್ಲಿ ಸ್ವರ್ಣಲತೆ, ಪರಿಸ್ಥಿತಿಯಿಂದ ಓಡಿದರೂ ಮನಸ್ಸಿನಿಂದ ಓಡಲಿಕ್ಕಾಗುವುದಿಲ್ಲ. ನೀವು ಸನ್ನಿವೇಶದಿಂದ ಏನೋ ಓಡೋಗ್ತೀರಿ, ನಿಮ್ಮ ಮನಸ್ಸಿಗೆ ನೀವು ಹೇಗೆ ಉತ್ತರ ಕೊಡ್ತೀರಿ? ದೇವಿ, ಇನ್ನು ಪರಿಸ್ಥಿತಿ ಕೈ ಮೀರೋಗಿಲ್ಲ, ನೀವು ತಾಳ್ಮೆಗೆಟ್ಟರೆ ಎಲ್ಲ ಭಸ್ಮ ಆಗುತ್ತೆ. ನನ್ನ ಮಾತಿಗೆ ಒಪ್ಕೊಳ್ಳದಲ್ಲೇ ಇದ್ದರೂ ಹೋಗಲಿ, ನನ್ನ ಅನುಭವಕ್ಕಾದರೂ ಮಹತ್ವ ಬೆಲೆ ಕೊಡಿ ನಾನು ದಾಸಿ ಅಂತ ಹೇಳಿ ನನ್ನ ಮಾತು ಕೇಳಲ್ಲ ತಾನೇ ನೀವು, ಹೋಗಲಿ, ನನಗೆ ವಯಸ್ಸಾಗಿದೆಯಲ್ಲ, ನನ್ನ ಅನುಭವ ಇದೆಯಲ್ಲ, ಅದಕ್ಕಾದ್ರೂ ಬೆಲೆ ಕೊಡಿ ಅಂತ ಹೇಳಿ ತುಂಬ ವಿನಮ್ರವಾಗಿ ಮನವಿಯನ್ನು ಮಾಡಿಕೊಳ್ತಾಳೆ. ಆಗ ದೇವಯಾನಿ, ಪ್ರತಿಯೊಬ್ಬರಿಗೂ ಅವರವರ ಅನುಭವ ಅನ್ನೋದಿದೆ, ಆದ್ದರಿಂದ ಹೊರಗೆ ಹೋಗಿ ಇನ್ನೊಬ್ಬರ ಅನುಭವವನ್ನು ಕೊರಳಿಗೆ ಕಟ್ಕೊಂಡು ಸಾಯೋದ್ರಲ್ಲಿ ಅರ್ಥ ಇಲ್ಲ, ನಾನು ಮನಸ್ಸು ಮಾಡಿದ್ದೀನಿ, ನಾನು ಅರಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾಳೆ. ಮತ್ತೆ ಸ್ವರ್ಣಲತೆ ಹೇಳ್ತಾಳೆ, ಮನಸ್ಸನ್ನು ಬದಲಿಸ್ಬೋದಲ್ವ, ಒಮ್ಮೆ ಬೂದಿಯಾದ ಗಳಿಗೆ ಜನ್ಮದಲ್ಲಿ ಇನ್ನೊಮ್ಮೆ ಚಿಗುರಲಾರದು ದೇವಿ. ನೋಡಿ ಎಷ್ಟು ಬುದ್ಧಿವಂತಿಕೆಯನ್ನು ಒಬ್ಬ ಹಿರಿತನದ ಹೆಣ್ಣು ಮಗಳಾಗಿ ಸ್ವರ್ಣಲತೆಯಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾಳೆ ನೋಡಿ. ಅಲ್ಲಿ ಮನಸ್ಸು ಬದಲಿಸ್ಬೋದು, ಒಂದು ಕ್ಷಣದಲ್ಲಿ ನಾವೇನಾದರೂ ತಪ್ಪಾಗಿ ನಡ್ಕೊಂಡ್ರೆ ಮತ್ತೆ ಆ ಕ್ಷಣ ಮರಳಿ ಬರೋದಿಲ್ಲ ಅನ್ನೋದನ್ನು ಅಲ್ಲಿ ದೇವಯಾನಿಗೆ ಅರ್ಥೈಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾಳೆ. ಇವಳ ಬುದ್ಧಿ ಮಾತನ್ನು ಕೇಳಿ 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 ತಾಳ್ಮೆಗೆಟ್ಟಂತಹ ದೇವಯಾನಿ, ಏಯ್ ಸುಮ್ಮನಿರು ದಾಸಿ ಅಂತ ಹೇಳ್ಬಿಡ್ತಾಳೆ. ಯಾವಾಗ ಆಕೆಗೆ ದಾಸಿ ಅಂತ ಹೇಳಿ ಶಬ್ದ ಕೇಳಿದ ತಕ್ಷಣ ಅವಳಿಗೆ ಬಾರ್ಕೋಲ್ನಿಂದ ಹೊಡೆದಂಗಾಗುತ್ತೆ. ಸ್ವರ್ಣಲತೆ ಒಮ್ಮೆಗೆ ನಡುಗಿ ಆಕೆಯ ಮುಖ ಎಲ್ಲ ಬೀಳಿಸ್ಕೊಳ್ತಾಳೆ. ಅಂದರೆ ನೋಡಿ, ಇಡೀ ನಾಟಕದ ಈ ಘಟಕದಲ್ಲಿ ನಾವು ಸ್ವರ್ಣಲತೆಯನ್ನು ಹೈಲೈಟ್ ಮಾಡಿ ನೋಡಬಹುದು. ಯಾಕೆಂದರೆ ಆಕೆ ಒಬ್ಬ ದಾಸಿಯಾದರೂ ಕೂಡ ಒಬ್ಬ ಹಿರಿತನದ ಹೆಣ್ಣು ಮಗಳಾಗಿ, ಒಬ್ಬ ತಾಯಿ ಒಬ್ಬ ಮಗಳಿಗೆ ಬುದ್ಧಿವಾದ ಹೇಳುವ ರೀತಿಯಲ್ಲಿ ಆಕೆ ದೇವಯಾನಿಯನ್ನು ಅನುನಯಿಸುವ ಪ್ರಯತ್ನವನ್ನು ಮಾಡ್ತಾಳೆ. ಇಲ್ಲಿ ಬಂದಿರತಕ್ಕಂತಹ ಮಾತುಗಳನ್ನು ನಾವಿಲ್ಲಿ ಗಮನಿಸಿದ್ರೆ, ಒಬ್ಬ ತಾಯಿ ತನ್ನ ಮಗಳಿಗೆ ಇದಕ್ಕಿಂತ ಹೆಚ್ಚಿನ ಬುದ್ಧಿವಾದವನ್ನು ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಸ್ವರ್ಣಲತೆ ಮಾತುಗಳಲ್ಲಿ ನಮ್ಗೆ ಅರ್ಥ ಆಗುತ್ತೆ. ಒಬ್ಬ ತಾಯಿ ತನ್ನ ಮಗಳನ್ನು ಬುದ್ಧಿ ಮಾತನ್ನು ಹೇಳ್ತಕ್ಕಂಥ ಬಗೆಯಲ್ಲಿ, ಆಕೆಯನ್ನು ಮನವೊಲಿಸುವ ರೀತಿಯಲ್ಲಿ ಸ್ವರ್ಣಲತೆ ಹೇಳೋದನ್ನು ನಾವಲ್ಲಿ ಗಮನಿಸ್ತೀವಿ. ಇಷ್ಟು ಈ ಘಟಕದಲ್ಲಿ ನಾವು ತಿಳಿತಕ್ಕಂತಹ ವಿಚಾರಗಳು. ಸ್ವರ್ಣಲತೆ ಹೇಗೆ ಸಾಂತ್ವನವನ್ನು ಮಾಡ್ತಾಳೆ, ತಾಯಿ ಮಗಳನ್ನು ಸಾಂತ್ವನ ಮಾಡುವ ರೀತಿ, ಸಂತೈಸುವ ರೀತಿಯಲ್ಲಿ ಆಕೆ ಹೇಳ್ತಾಳೆ. ಆದರೆ ಆಕೆಯ ಮಾತುಗಳನ್ನು ಕೇಳಿ ಅರ್ಥೈಸಿಕೊಳ್ಳತಕ್ಕಂತಹ ಸ್ಥಿತಿಯಲ್ಲಿ ದೇವಯಾನಿ ಇಲ್ಲ, ಹಠಕ್ಕೆ ಬಿದ್ದಿದ್ದಾಳೆ, ಅಹಂ ಹೆಚ್ಚಾಗಿದೆ ದೇವಯಾನಿಗೆ. ಹಾಗಾಗಿ ಮುಂದೆ ಆಗ್ತಕ್ಕಂಥ ಎಲ್ಲ ಘೋರ ಘಟನೆಗಳಿಗೆ ದೇವಯಾನಿಯ ಒಂದು ಅಹಂ ಕಾರಣ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ತೀವಿ. ನಂತರ ನಾವಲ್ಲಿ ಬಹು ಆಯ್ಕೆ ಮಾದರಿ ಪ್ರಶ್ನೆಗಳನ್ನು ಒಂದೊಮ್ಮೆ ಅವಲೋಕನ ಮಾಡೋಣ. ಇಲ್ಲಿ ಒಂದು ಸಂದರ್ಭದ ವಾಕ್ಯ ಬರ್ತದೆ, ಪರಿಸ್ಥಿತಿಯಿಂದ ಓಡಿದ್ದರೂ ಮನಸ್ಸಿನಿಂದ ಓಡಲಿಕ್ಕಾಗುವುದಿಲ್ಲ. ಈ ಮಾತನ್ನು ಸ್ವರ್ಣಲತೆ ಹೇಳಿದ್ದು ಅಂತ ಹೇಳಿ ನಾಟಕ ಓದಿದಂಥ ಸಂದರ್ಭದಲ್ಲಿ ನಮಗೆ ಅರಿವಾಗುತ್ತೆ. ನಂತರ ಸ್ವರ್ಣಲತೆಯನ್ನು ದಾಸಿ ಅಂತ ಹೇಳಿ ದೇವಯಾನಿ ಮೂದಲಿಸ್ತಾಳೆ. ಅದನ್ನು ಕೂಡ ನಾವಲ್ಲಿ ಘಟಕದಲ್ಲಿ ನೋಡ್ತೇವೆ. ಈ ಪುಣ್ಯಕ್ಷೇತ್ರದಲ್ಲಿ ಇರುವ ಯೋಗ್ಯತೆ ಇಲ್ಲ ನನಗೆ ಅಂತ ಹೇಳಿ ದೇವಯಾನಿ ಆಕೆಯ ಮಾತುಗಳಿಗೆ, ಸ್ವರ್ಣಲತೆಯ ಮಾತುಗಳಿಗೆ ಕೋಪಗೊಂಡು ಹೇಳ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಸುಮ್ಮನಿರು ದಾಸಿ ಅಂತ ಹೇಳಿ ಸ್ವರ್ಣಲತೆಯನ್ನು ಹೀಗಳಿತಾರೆ. ಯಾರು? ದೇವಯಾನಿ. ಹೀಗಳಿದ್ದನ್ನು ನಾವು ನೋಡ್ತೀವಿ. ಇನ್ನು ಬರೇ ಜಾಗೃತಿ ಮತ್ತು ಮೃತ್ಯು, ಈ ಮಾತನ್ನು ಬೆದರಿಕೆಯ ರೂಪದಲ್ಲಿ ಯಯಾತಿಗೆ ದೇವಯಾನಿ ಹೇಳುವುದನ್ನು ನಾವು ಈ ಘಟಕದಲ್ಲಿ ನೋಡ್ತೇವೆ. ಇದಿಷ್ಟು. ಇನ್ನು ಆಕರ ಗ್ರಂಥಗಳ ವಿಚಾರಕ್ಕೆ ಬಂದರೆ ವಿದ್ಯಾರ್ಥಿಗಳೇ, ನೀವು ಗಿರೀಶ್ ಕಾರ್ನಾಡರ ನಾಟಕವನ್ನು ಗಮನಿಸಿ, ಕಣಜ ಮತ್ತು ವಿಕಿಪೀಡಿಯಾಗಳನ್ನು ಕೂಡ ವಿಸ್ತೃತ ಅಧ್ಯಯನಕ್ಕೆ ಬಳಸ್ಕೊಳ್ಬೋದು ಅಂತ ಹೇಳ್ತಾ ಪ್ರಸ್ತುತ ಘಟಕದ ಅಧ್ಯಯನವನ್ನು ಮುಗಿಸೋಣ.